ನೋಡಿ, ನಮ್ಮ ಭಾರತ ದೇಶ ಸಂತರ ಶರಣರ ನೆಲೆಬೀಡು. ಆಗಾಗ ಆಗಾಗ ಸಂತರು ಮಹಾತ್ಮರು ಜನ್ಮ ತಾಳಿ ಜಗತ್ತಿನ ಉದ್ಧಾರಕ್ಕಾಗಿ ಅವತಾರ ತಾಳ್ತಾರೆ. ಅಂಥದ್ರೊಳಗೆ ನಮಗೆ ತಮಗೆಲ್ಲ ನಮ್ಮ ಕರ್ನಾಟಕ, ಇಡೀ ಭಾರತ ದೇಶ, ದೇಶ ವಿದೇಶಗಳಲ್ಲಿ ಜ್ಞಾನಯೋಗಿ ಪರಮಪೂಜ್ಯ ಸಿದ್ದೇಶ್ವರ ಅಪ್ಪಗಳವರು ಈ ಒಂದು ಬದುಕಿದ್ದು ಎಲ್ಲರಿಗೂ ನಮ್ಮ ಕರ್ನಾಟಕ ಅಲ್ಲ, ಇಡೀ ದೇಶಕ್ಕೆ ಪರಿಚಿತರು. ಅವರು ಈಗ ಲಿಂಗೈಕ್ಯರಾಗಿ ಒಂದು ವರ್ಷ ಒಂದು 4 ತಿಂಗಳ ಸುಮಾರು ಆಯ್ತು ರೀ. ಅದಕ್ಕೆ ಎಲ್ಲ ಕಡೆ ಹಳ್ಳಿಗಳಲ್ಲಿ ಅವ್ರು ಲಿಂಗೈಕ್ಯದ ನಂತರ ಎಲ್ಲ ಕಡೆಗೆ ನುಡಿ ನಮನ, ಗುರು ನಮನ ಕಾರ್ಯಕ್ರಮಗಳನ್ನು ಭಕ್ತಾದಿಗಳು ಎಲ್ಲ ಕಡೆಗೆ ಮಾಡ್ಕೊಂಡು ಬಂದರು. ಅದು ನಾವು ಕೂಡ ತಾಂಶಿ ಗ್ರಾಮದೊಳಗೆ ಅವರಿಗೆ ನಮ್ಗೆ ಸುಮಾರು 45 ವರ್ಷಗಳ ಒಂದು ಅಪ್ಪಗಳ ಒಂದು ಸಂಪರ್ಕದೊಳಗೆ ನಾವು ಇದ್ದವರು, ನಮ್ಮ ಊರವರು. ಅದಕ್ಕೆ ನಮ್ಮಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಅದು ಭಾಳ ದಿನದ ವಿಚಾರ ಇತ್ತು ರೀ. ಅದಕ್ಕೆ ಅವ್ರ ಗುರುಗಳಾದ ವೇದಾಂತಿಕೆ ಶ್ರೀ ಮಲ್ಲಿಕಾರ್ಜುನ ಮಹಾಶಿವಯೋಗಿಗಳು ಅವರ ಪರಮ ಪೂಜ್ಯ ಗುರುಗಳು, ಆ ಇಬ್ಬರ ಒಂದು ಉಭಯ ಪೂಜ್ಯದ್ವಯರ ಒಂದು ಗುರುನಮನ ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡು ಭಾಳ ಜನ ಒಂದು ವಿಚಾರ ಇತ್ತು ರೀ. ಅದಕ್ಕೆ ಅದನ್ನ ಆಯೋಜನೆ ಮಾಡ್ಕೊಂಡಿದ್ದೀವಿ ಈಗ. ಆ ಆಯೋಜನೆ ಹೆಂಗಪ್ಪ ಅಂತಂದ್ರೆ ಗುರುನಮನ, ಅದ್ರ ಜೊತೆಗೆ ನಾವು ತಾಂಶಿ ಗ್ರಾಮದೊಳಗೆ ಅಥಣಿ ಉತ್ತರ ಭಾಗದಂದ್ರೆ ಸುಮಾರು 45 ವರ್ಷಗಳಿಂದ ವಾರ್ಷಿಕ ಸತ್ಸಂಗ ಮಾಡ್ಕೊತ ಬಂದಿದ್ದೀವಿ ನಾವು. ಅದರ ಒಂದು ವಾರ್ಷಿಕ 45ನೇ ವಾರ್ಷಿಕ ಸತ್ಸಂಗ. ಮತ್ತು ಅದ್ರ ಜೊತೆಗೆ ಈಗ ನಾವು ಜ್ಞಾನಯೋಗಾಶ್ರಮ ಹೊತ್ತಿಗಳು ಏನು ಅದಾವ್ರಲ್ಲ, ಅವುಗಳನ್ನು ಎಲ್ಲ ಗ್ರಂಥಗಳನ್ನು ಕಳೆದ ಒಂದು 10 ವರ್ಷದಿಂದ ಪ್ರತಿದಿನ ಒಂದೊಂದು ಗ್ರಂಥ ಸಿದ್ದೇಶ್ವರಪ್ಪಗಳು ಬರೆದಂಥ ಗ್ರಂಥ ಆಗಿ, ಅವರು ಪ್ರವಚನ ಮಾಡಿದಂಥ ಶ್ರದ್ಧಾನಂದ ಸ್ವಾಮಿಗಳು ಬರೆದಂಥ ಗ್ರಂಥ ಆಗಿರ್ಬೋದು, ಅಥವಾ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಅಪ್ಪಗಳು ಪ್ರವಚನ ಮಾಡಿದ್ದು ಸಿದ್ದೇಶ್ವರ ಅಪ್ಪಗಳು ಗ್ರಂಥಗಳನ್ನು ಬರೆದಾರೆ. ಭಾಳಷ್ಟು ಉಪನಿಷತ್ತುಗಳನ್ನು ಬರ್ದಾರ, ಭಗವದ್ಗೀತೆ, ಸಿದ್ಧಾಂತ ಶಿಖಾಮಣಿ ಅವ್ರು ಬರ್ದಾರ. ಇನ್ನು ಉಳಿದ ಸಿದ್ದೇಶ್ವರ ಅಪ್ಪಗಳು ಪ್ರತಿ ತಿಂಗಳು ಮಾಡಿದಂಥ ಪ್ರವಚನಗಳನ್ನು ಡಾಕ್ಟರ್ ಸದಾನಂದ ಮಹಾಸ್ವಾಮಿಗಳು ಅವುಗಳನ್ನು ಬೆಳಕಿಗೆ ತಂದಾರೆ. ಅದು ದೊಡ್ಡ ಉಪಕಾರ ಮಾಡ್ಯಾರ ನಮ್ಮ ಕರ್ನಾಟಕ ಜನತೆಗೆ. ಆ ಕುರಿತಾದ ನಾವು ಒಂದು 10 ವರ್ಷ ಅದನ್ನು ಇಲ್ಲಿ ನಡ್ಸ್ಕೊಂಡು ಬಂದಿದ್ದೀವಿ. ಅದರ ಒಂದು ದಶಮಾನೋತ್ಸವ ಸಮಾರಂಭ ತಿಳ್ಕೊಂಡು ನಾವು ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ರೀ. ಈ ಒಂದು ಕಾರ್ಯಕ್ರಮ ನಮಗೆ ಯಾರಪ್ಪ ಅಂತಂದ್ರೆ ಈಗಿನ ಜ್ಞಾನಯೋಗಾಶ್ರಮದ ಅಧ್ಯಕ್ಷ ಗುರುಗಳಾದಂಥ ಪರಮ ಪೂಜ್ಯ ಬಸವಲಿಂಗ ಮಹಾಸ್ವಾಮೀಜಿಯವರ ನೇತೃತ್ವದೊಳಗೆ ಕಾರ್ಯಕ್ರಮ ಅದು ನಡೀತೈತೆ ರೀ. ಅದಕ್ಕೆ ನಾಳೆ 16ರಿಂದ 20ರವರೆಗೆ ಅದು ನಾವು ನಡೀತೈತೆ ರೀ. ಅಲ್ಲಿ ಪ್ರತಿದಿನ ದಾಸೋಹ ಇರ್ತೈತೆ ರೀ. ಮುಂಜಾನೆ ಪೂಜ್ಯ ಸಿದ್ದೇಶ್ವರ ಅಪ್ಪಗಳ ಒಂದು ವಿಡಿಯೋ ಪ್ರವಚನ ಸಹಿತಕ್ಕೆ ನಾವು ಹಾಕ್ತೀವಿ ರೀ. ಪರಪೂಜ್ಯ ಸಿದ್ದೇಶ್ವರ ಅಪ್ಪಗಳು ನಮ್ಮಿಂದ ಭೌತಿಕವಾಗಿ ಅದು ಅಗಲಿದ್ರು ಕೂಡ ಅವರು ಜ್ಞಾನಾತ್ಮಕವಾಗಿ ಭಾವನಾತ್ಮಕವಾಗಿ ಯಾವಾಗಲೂ ನಮ್ಮ ಜೊತೆಗೇನ ಅದಾರ ಅವರ. ಅದಕ್ಕಾಗಿ ಅವರ ಸ್ಮರಣೆ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ ರೀ. ಮತ್ತು 20ನೇ ತಾರೀಕಿನ ದಿವಸ ಪ್ರಾರಂಭ ಆಗ್ತೈತೆ ರೀ. ಪ್ರತಿದಿನ ಮುಂಜಾನೆ 6ರಿಂದ 7 ಪರಮಪೂಜ್ಯ ಸಿದ್ದೇಶ್ವರ ಅಪ್ಪಗಳ ಒಂದು ಯಾವಪ್ಪ ಅಂತಂದ್ರೆ ವಿಡಿಯೋ ಪ್ರವಚನ ಹಾಕ್ತೀವಿ ರೀ. ಸಾಯಂಕಾಲ ಅನುಭವ ಗೋಷ್ಠಿಗಳು ನಡೀತಾವೆ ರೀ. ಅನುಭವ ಗೋಷ್ಠಿಗಳು ಹೆಂಗೆ ನಡೀತಾವಪ್ಪ ಅಂತಂದ್ರೆ ಪರಮಪೂಜ್ಯ ಬಸವಲಿಂಗ ಸ್ವಾಮೀಜಿಯವರ ನೇತೃತ್ವದೊಳಗೆ ಪ್ರತಿದಿನ ಒಬ್ಬೊಬ್ಬರು ಇಬ್ಬರು ಸ್ವಾಮೀಜಿಯವರು ಬರ್ತಾರೆ. ಪ್ರಥಮ ದಿನ ನಮ್ಮ ಡಾಕ್ಟರ್ ಸದಾನಂದ ಸ್ವಾಮಿಗಳು ಮತ್ತು ಈಶಾ ಪ್ರಸಾದ ಸ್ವಾಮಿಗಳು, ಅಥರ್ಗಾದ ಈಶಾ ಪ್ರಸಾದ ಸ್ವಾಮಿಗಳು ಬರ್ತಾರೆ. ಆವತ್ತಿನ ಒಂದು ವಿಷಯ ನಡೆಸ್ತಾರೆ. ಮರುದಿವಸ ಅಲ್ಲಿ ನಮ್ಮ ಕಾಗವಾಡದ ಪೂಜ್ಯ ಶ್ರೀಗಳು, ತಿಕೋಟದ ಶ್ರೀಗಳು ಅವರು ಕೂಡ ಮರುದಿವಸ ಬರ್ತಾರೆ. ತದನಂತರದಲ್ಲಿ ನಮ್ಮ ಆತ್ಮಾರಾಮ ಸ್ವಾಮಿಗಳು, ಕಕಮರಿ ಆಶ್ರಮದ ಆತ್ಮಾರಾಮ ಸ್ವಾಮಿಗಳು, ಪ್ರಾಣಲಿಂಗ ಸ್ವಾಮಿಗಳು, ನಿಪ್ಪಾಣಿ ಮಠದ ಸಂಗಮದೇವ ಮಹಾಸ್ವಾಮಿಗಳ ಆಶ್ರಮ ನಿಪ್ಪಾಣಿ ಮಠದ ಪ್ರಾಣಲಿಂಗ ಸ್ವಾಮಿಗಳು, ಆ ನಂತರ ಟಾಕಳಿ ಒಂದು ಆಶ್ರಮ ಗುರುದೇವ ಆಶ್ರಮ ಟಾಕಳಿ ಸ್ವಾಮಿಗಳು, ಆ ನಂತರ ಇವರು ಆತ್ಮಾರಾಮ ಸ್ವಾಮಿಗಳು, ಕೊನೆಯದಾಗಿ ಯಾರು ಅಂತಂದ್ರೆ ನಮ್ಮ ಚಿಂಚಲಿ ಆಶ್ರಮದ ಸಿದ್ಧಪ್ರಸಾದ್ ಸ್ವಾಮಿಗಳು, ಷಡಕ್ಷರಿ ಸ್ವಾಮಿಗಳು. ಈ ರೀತಿಯಾಗಿ ಕೊನೆಗೆ ಸಮಾರೋಪ ಸಮಾರಂಭ ಅಂಥೇಳಿ ನಮ್ಮ ಇಂಗಳಗಾಮದ ಶಿವಯೋಗೀಶ್ವರ ತಪೋವನದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಕೂಡ ದಯಮಾಡಿಸ್ತಾರೆ. ಅವರ ಜೊತೆಗೆ ನಮ್ಮ ಯಂಕಚಿಯ ಗುರುಪಾದ ಮಹಾಸ್ವಾಮೀಜಿಯವರು ಆ ಒಂದು ಕಾರ್ಯಕ್ರಮಕ್ಕೆ ಅವರು ಕೂಡ ಬರ್ತಾರೆ. ಈ ರೀತಿಯಾಗಿ 5 ದಿವಸವಾಗಿ ಗಳವರೆಗೆ ಅವ್ಯಾಹತವಾದ ಒಂದು ಕಾರ್ಯಕ್ರಮ ನಮ್ಮ ಊರೊಳಗೆ ನಡೀತೈತಿ. ಅದಕ್ಕೆ ಎಲ್ಲ ಶರಣರು, ಸಂತರು, ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ತಾವು ದಯವಿಟ್ಟು ಬರಬೇಕಂತ ಹೇಳಿ ಬಂದ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಂತ ತಮ್ಮೆಲ್ಲರಿಗೂ ನಾನು ಕಳಕಳಿಯಿಂದ ತಾಂಶಿ ಗ್ರಾಮದ ಸಮಸ್ತ ಸತ್ಸಂಗದ ಬಳಗದ ಪರವಾಗಿ, ಸಮಸ್ತ ಸದ್ಭಕ್ತರ ಪರವಾಗಿ, ಎಲ್ಲ ನಮ್ಮ ಕರ್ನಾಟಕ ಎಲ್ಲ ಜನತೆಗೆ ನಾನು ಕೈ ಮುಗಿದ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಸಹಭಾಗಿಗಳಾಗಬೇಕಂತ ನಮ್ಮ ಕಳಕಳಿಯಿಂದ ನಾನು ವಿನಮ್ರವಾಗಿ ನಾನು ನಮಸ್ಕಾರ ಮಾಡಿ ತಮಗೆ ಈ ಮಾತಿನ ಮುಖಾಂತರ ತಮಗೆ ಆಹ್ವಾನವನ್ನು ಮಾಡ್ತೇನೆ. ದಯವಿಟ್ಟು ತಪ್ಪದೇ ಒಂದು ಈ ಕಾರ್ಯಕ್ರಮದೊಳಗೆ ಬಂದ ಗುರು ಕೃಪೆಗೆ ಪಾತ್ರ ಆಗ್ಬೇಕಂತ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ. ನಮಸ್ಕಾರ.